Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ ಸಾಯಂಕಾಲ ಎಷ್ಟು ಏಳು ಗಂಟೆಗೆ ಅದ. ಇವತ್ತು ಈವ್ನಿಂಗ್ ಲಾಗ್ ಮಾಡ್ಕೊಂಡು ಲಾಗ್ ಅಂದ್ರೆ ಡೈಲಿ ರೂಟೀನ್ ಏನು ಮಾಡಿಲ್ಲ ನೋಡ್ರಿ. ಇವತ್ತು ಮೊನ್ನೆ ಸೇಲ್ ಇತ್ತಲ್ಲ meesho ಒಳಗೆ ಟ್ವೆಂಟಿ ಫಸ್ಟ್ ಟ್ವೆಂಟಿ ಟೂ ಅದ, ಅದಕ್ಕೆ ಕೆಲವೊಂದು ಆನ್ಲೈನ್ ಒಳಗೆ ಪಾರ್ಸೆಲ್ ತರ್ಸಿ ನೋಡ್ರಿ. ಏನೆಲ್ಲ ತರ್ಸಿನಿ ಅಂತ ಕಿಶನ್ ಕೆಲವೊಂದು ಬೇಕಾಗಿದ್ದು ಮತ್ತು ಹೆಂಗೂ ಆಫರ್ಸ್ ಇದ್ವಲ್ಲ ಹಾಗಾಗಿ ತರ್ಸಿ ನೋಡ್ರಿ. ಏನೆಲ್ಲ ತರ್ಸಿನಿ ಅಂತ ನಿಮ್ ಶೇರ್ ಮಾಡ್ಕೋಬೇಕಂತ ಇವತ್ತಿನ ಲಾಗ್ ಶೂಟ್ ಮಾಡ್ಕೊಂಡಿನಿ. ಈವ್ನಿಂಗಿಂದ ಬರ್ರಿ ನೋಡಿ ತೋರಿಸ್ತೀನಿ ಏನು ತರ್ಸಿನಿ ಅಂತೇಳಿ. ಮಾರ್ನಿಂಗ್ ಡ್ಯೂಟಿ ಇತ್ತು, ಹೋಗಿ ಬಂದೆ ನೋಡ್ರಿ. ಮಾರ್ನಿಂಗ್ ಹೋಗಿ ಬಂದು ನೆಕ್ಸ್ಟ್ ಈ ಒಂದು ಸ್ಕೂಲಿಂದ ಬಂದ ನೋಡ್ರಿ ಚಿನ್ನುನು. ಹಾಯ್ ಮಾಡಪ್ಪು.
ಹಾಯ್ ಅಮ್ಮ.
ನನಗಲ್ಲ, ಅಲ್ಲಿ ಎಲ್ಲರಿಗೆ ಹಾಯ್ ಮಾಡು. Hi friends, good evening.
Hi friends, good evening.
ಹೋಗಲ್ಲಿ ಕೂತ್ಕೊಂತೀನಿ ಹೋಗಪ್ಪು, ಗುಡ್ ಬಾಯ್. ಈಗ ನೋಡ್ರಿ ಫಸ್ಟ್ ಒನ್ ನೋಡ್ರಿ, ನ್ಯಾಪ್ಕಿನ್ ತರ್ಸಿದೆ ಚಿನ್ನುಗೂ ಬೇಕಾಗಿದ್ದು ಸ್ಕೂಲಿಗೆ ಅಂತೇಳಿ. ಆಮೇಲೆ ಮನೆಯೊಳಗೂ ಒಂದೆರಡು ಬೇಕಾಗಿದ್ದು, ಹಾಗಾಗಿ ಆಫರ್ಸ್ ಇದ್ದು ನೋಡ್ರಿ. ಇದು ಜಸ್ಟ್ ಬಂದು ನೋಡ್ರಿ ಒನ್ ಫಾರ್ಟಿ ರುಪೀಸ್ ನೋಡ್ರಿ. ಇದಕ್ಕೆ ರೇಟ್ ಬಂದು ಒನ್ ಫಾರ್ಟಿ ಇತ್ತು, ಆಫರ್ ಆಗಿ ಬರೀ ನೈಂಟಿ ನೈನ್ ರುಪೀಸ್ ನೋಡ್ರಿ. ಮೂರು ನ್ಯಾಪ್ಕಿನ್ ಅದಾವು ನೋಡ್ರಿ. ನೀರು ಕುಡಿಯಪ್ಪು. ಒಂದು ಮೂರು ಅದಾವ ನೋಡ್ರಿ, ಒಂದು ಎರಡು ಮೂರು. ಅವ್ನ ಸ್ಕೂಲ್ ಹೋಗೋ ಕಂಪಲ್ಸರಿ ನ್ಯಾಪ್ಕಿನ್ ಕೊಟ್ಟೆ ಕಳಿಸ್ಬೇಕು ನೋಡ್ರಿ ಅವರಿಗೆ. ಮೆಸೇಜ್ ಮಾಡ್ತಾರೆ ಕಂಪಲ್ಸರಿ ಬಾಯ್ ಒರ್ಸಕ್ಕಾದ್ರು ಹುಡುಗರೆಲ್ಲ ಇದು ಆಗ್ತಾವ, ಒಂದು ಹುಡುಗರಿಗೆ ಟಿಫನ್ ಅದು ಮಾಡ್ದಾಗ ಇದು ಆಗಲಿ ಬಿಡ ಅಂತೇಳಿ ಅವ್ರ ಸ್ಕೂಲ್ನಾಗ ಕಂಪಲ್ಸರಿ ಕಳ್ಸೇಬೇಕು ನೋಡ್ರಿ ನ್ಯಾಪ್ಕಿನ. ನೋಡಿ ನಮ್ಮ ಕೈ ಒರ್ಸ್ಕೊಳಕ್ಕೂ ಈಸಿ ಆಗುತ್ತೆ, ಕಿಚನ್ ಒಳಗೂ ಯೂಸ್ ಆಗುತ್ತೆ. ಹಾಗಾಗಿ ಹಂಡ್ರೆಡ್ ರುಪೀಸ್ ಬಿದ್ದಂಗೆ ಆಯ್ತು ನೋಡ್ರಿ ಮೂರು ನ್ಯಾಪ್ಕಿನ್ ಸೇರಿ. meesho ಒಳಗೆ ಮೊನ್ನೆ ಆಫರ್ ಇತ್ತಲ್ಲ ಅವಾಗ ತರ್ಸಿದ್ ನೋಡ್ರಿ. ಮೂರು ಸೇರಿ ಹಂಡ್ರೆಡ್ ರುಪೀಸ್ ಬಿದ್ದಂಗೆ ಆಗುತ್ತೆ ನೋಡ್ರಿ, ಮೂರು ಸೇರಿ ನೋಡ್ತಿಲ್ಲ. ನೆಕ್ಸ್ಟ್ ನೋಡ್ರಿ, ಆಮೇಲೆ ನೆಕ್ಸ್ಟ್ ಒನ್ನ ಪಿಲ್ಲೋ ಕವರ್ ತರ್ಸಿದ್ ನೋಡ್ರಿ. Pillow cover one twenty rupees ಇದು ಆಫರ್ ಆಗಿ ಒನ್ ಏಯ್ಟಿ ರುಪೀಸ್ ಏನಿತ್ತು ನಮ್ಗೆ ಅದು ಆಫರ್ ಮ್ಯಾಗ ಒನ್ ಟ್ವೆಂಟಿ ರುಪೀಸ್ ಬಿದ್ದೈತೆ ನೋಡ್ರಿ. ಅದ್ರ ಜೊತೆ ಮತ್ತು ಇದನ್ನು ಕೊಟ್ಟಾರ ನೋಡ್ರಿ, ನೋಡ್ರಿ ಬೌನು ಕೊಟ್ಟಾರ, ಮೂರು ಅದಾವು, ಮಸ್ತ್ ಅದಾವನು. ಅದ್ರ ಜೊತೆ ಪಿಲ್ಲೋ ಕವರ್ ಜೊತೆ ಫ್ರೀ ಕೊಟ್ಟಾರ ನೋಡ್ರಿ ಮೂರು. ಹ್ಞೂ ಮೂರು ಕಲರ್ಸ್ ಅದಾವ, ಸ್ಕೈ ಬ್ಲೂ, ಪಿಂಕ್, ಆಮೇಲೆ ವೈಟ್ ಕಲರ್. ಇವನು ಮಸ್ತ್ ಅದ ನೋಡ್ರಿ. ಈಗೆಲ್ಲ ಇವೇ ಟ್ರೆಂಡಿಂಗ್ ಆಗ್ಬಿಟ್ಟವು. ನೆಕ್ಸ್ಟ್ ಪಿಲ್ಲೋ ಕವರ್ ನೋಡ್ರಿ, ನಾವು ಸಿಲ್ಕ್ ಒಳಗೆ ತರ್ಸೀನಿ. ಯಾಕಂದ್ರೆ ಕಾಟನ್ದು ಫುಲ್ ಎಲ್ಲ ಕಲರ್ ಹೋಗ್ತಾವೆ, ಕಲರ್ನು ಶೇಡ್ ಆಗ್ತಾವೆ, ಆಮೇಲೆ ಏನೈತಿ ಇದು ಹಾಕತ್ತಾವ ನೋಡ್ರಿ, ಜಲ್ದಿನೇ ಸ್ಟಿಚ್ ಎಲ್ಲ ಉಚ್ಬಿಡ್ತಾವೆ. ಹಾಗಾಗಿ ಸಿಲ್ಕ್ ಒಳಗೆ ತರ್ಸಿ ನಾನು. ಚಾಕ್ಲೇಟ್ ಕಲರ್ ನೋಡ್ರಿ, ಈ ಥರ ಅದಾವು. ಎರಡು ಕೂಡಿನಿ, ಎರಡು ಪಿಲ್ಲೋ ಕವರ್ ಕೂಡಿ ಒನ್ ಟ್ವೆಂಟಿ ರುಪೀಸ್ ಬಿದ್ದಂಗೆ ಆಯ್ತು ನೋಡ್ರಿ. ಚಲೋ ಅದಾವ, ಕ್ವಾಲಿಟಿನೂ ಚಲೋ ಅದಾವ, ಸ್ಮೂತ್ ಅದಾವು, ಮತ್ತು ಆಮೇಲೆ ಶೈನು ಐತಿ, ಮತ್ತು ಕ್ವಾಲಿಟಿ ಮಾತ್ರ ಮಸ್ತ್ ಅದ ನೋಡ್ರಿ ಎರಡು ಪಿಲ್ಲೋ ಕವರ್ ನೋಡ್ರಿ. ಫುಲ್ ಇದು ಇವು ಒನ್ ಟ್ವೆಂಟಿ ರುಪೀಸ್ ಬಿದ್ದಂಗೆ ಆಯ್ತು. ಒನ್ ಏಯ್ಟಿ ಏನೋ ಐತ್ರಿ, ನಮಗೆ ಒನ್ ಟ್ವೆಂಟಿ ರುಪೀಸ್ ಬಿದ್ದಂಗೆ ಆಯ್ತು. ಅದ್ರ ಜೊತೆ ಇವು ಮೂರು ಬೋ ಹೇಳಿದ್ನಲ್ಲ, ಈ ಮೂರು ಬೋವಾನು ಫ್ರೀ ಅದಾವು. ನೆಕ್ಸ್ಟ್ ನೋಡ್ರಿ ತರ್ಡ್ ಒನ್ನ ನಮ್ಮ ಮನೆಯವ್ರ ಬರ್ಡೇಗೆ ಅವ್ರ ದಿವ್ಯಾ ನೋಡ್ರಿ, ನಾ ದಿವ್ಯಾ ಅಂದ್ರೆ ನಮ್ಮ ದಿವ್ಯಾ ನೋಡ್ರಿ, ಯಾಕೆ ಆರ್ಡ್ರ್ ಆರ್ಡ್ರ್ ಮಾಡಿದ್ಲು ಅಂದ್ರೆ ಬರ್ಡೇಕಿನ ಮುಂಚೆನೇ ಆರ್ಡ್ರ್ ಮಾಡಿದ್ಲು. ಅವು ಇವತ್ತು ಬಂದು, ಮೊನ್ನೆ ಲಾಸ್ಟ್ ಟೈಮ್ ಬರ್ಡೇ ಇತ್ತಲ್ಲ ನಮ್ಮ ಚಿನ್ನ ನಮ್ದು ನಮ್ಮ ಮನೆಯವ್ರದ್ದು ಹಸ್ಬೆಂಡ್ದು, ಅವಾಗ ಆರ್ಡ್ರ್ ಮಾಡಿದ್ಲಿಕ್ಕೆ ಅವು ಈಗ ಬಂದು. ಅದು ಆಫರ್ ಇತ್ತು ನೋಡ್ರಿ, ಅಕ್ಕಿ ತರ್ಸಿದ್ ನೋಡ್ರಿ, ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ನೋಡ್ರಿ. ಇವು ಆಫರ್ ಹಾಕಿ ಟೂ ಏಯ್ಟಿ ರುಪೀಸ್ ಬಿದ್ದಾವು. ಅಂದರೆ three forty eight three fifty rupees ಇದ್ದಾವು. ಆದ್ರೆ ಈಗ ಆಫರ್ ಮೇಲೆ ನೋಡ್ರಿ ಬರೀ ಜಸ್ಟ್ ಟೂ ಏಯ್ಟಿ ರುಪೀಸ್ಗೆ ಟಿ ಶರ್ಟ್ ಬಂದವು ಎರಡು. ಮಸ್ತ್ ಅದಾವ ನೋಡ್ರಿ ಟಿ ಶರ್ಟ್ನು, ಕ್ವಾಲಿಟಿನೂ ಚಲೋ ಅದಾವು ನೋಡ್ರಿ. ಈ ಥರ ಅದಾವು. ಅಂದ್ರೆ ಒಂದೊಂದಕ್ಕೆ ಒನ್ ಫಾರ್ಟಿ ಏನೋ ಬಿದ್ದಂಗೆ ಆಗುತ್ತೆ ನೋಡ್ರಿ. ನೋಡ್ರಿ ಈ ಥರ ಅದಾವು. ಎರಡು ಕಲರ್ನು ಮಸ್ತ್ ಅದಾವು, ಡೈಲಿ ಯೂಸಿಗೆ ನಡೀತೈತೆ ನೋಡ್ರಿ. ಅವ್ರ ಅವ್ರ ಕಾಕಾಗ ನೋಡ್ರಿ ಜಾಸ್ತಿ ಶರ್ಟ್ಕಿನ ಅಂತ ಅಂತ ಏನಾರ ಕೊಡ್ಸಿದ್ರೆ ಅವ್ರು ಹಾಕೊಳಂಗಿಲ್ಲ. ಹಾಗಾಗಿ ಅವ್ರಿಗೆ ಟಿ ಶರ್ಟೇ ಇಷ್ಟ ಅಲ್ಲ, ಹೇಳ್ದ್ನಲ್ಲ ಲಾಸ್ಟ್ ಟೈಮ್, ಅದಕ್ಕೆ ಆಕಿನೂ ಟಿ ಶರ್ಟೇ ಕೊಡ್ಸಿ ಅವ್ರ ಪಪ್ಪ ಅವ್ರ ಕಾಕಾಗ. ಆಕಿಗೆ ಆಕಿನ ಪಾಕೆಟ್ ಮನಿ ಉಳಿಸಿ ಅವ್ರಿಗೆ ಟಿ ಶರ್ಟ್ ಕೊಡ್ಸಿ ಅವ್ರ ಬರ್ಡೇಗೆ. ಇದು ಒಂದು ಕಲರ್ ಐತಿ. ನೆಕ್ಸ್ಟ್ ಇನ್ನೊಂದು ಕಲರ್ ಬ್ಲ್ಯಾಕ್ ಐತಿ ನೋಡ್ರಿ, ಬ್ಲ್ಯಾಕ್ ಆ್ಯಂಡ್ ವೈಟ್. ಇದು ಮಸ್ತ್ ಐತಿ ಕಲರ್. ಇದು ನೋಡ್ರಿ ಈ ಥರ ಐತಿ, ಮಸ್ತ್ ಐತಿ ನೋಡ್ರಿ. ಇದನ್ನು ಬ್ಯಾಕ್ ಈ ಸರ ಈ ಥರ ಪ್ಲೇನ್ ಬರ್ತೈತಿ ಬ್ಯಾಕ್ ಸೈಡ್. ಜಸ್ಟ್ ನೋಡ್ರಿ ಹೇಳ್ದಲ್ಲ ಟೂ ಏಯ್ಟಿ ರುಪೀಸ್ಗೆ ಎರಡು ಟಿ ಶರ್ಟ್ ಬಂದಂಗೆ ಐತೆ ನೋಡ್ರಿ. ಇದು ಒಂದು ಕಲರ್, ಇದು ಒಂದು ಕಲರ್, ಎರಡು ನೋಡ್ರಿ ಮಸ್ತ್ ಅದಾವು. ನೆಕ್ಸ್ಟ್ ನೋಡಿ ಇಷ್ಟೇ ನೋಡ್ರಿ ಇವತ್ತು ತರಿಸಿದ್ದು. ಆ್ಯಕ್ಚುಲಿ ನಾ ಒಂದು ಎರಡು ಆರ್ಡರ್ ಇದ್ದು ಇನ್ನೂ ಬಂದಿಲ್ಲ ನೋಡ್ರಿ ಅವು. ಒಂದು ಟಾಪ್ ಒಂದು ಆರ್ಡರ್ ಮಾಡಿದ್ದೇನೆ, ಕುರ್ತಾ ಐತೆ ನೋಡ್ರಿ, ಕುರ್ತಾ ಸೆಟ್ ಐತೆ ಅದು, ಅದನ್ನು ಮಸ್ತ್ ಐತಿ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಒಳಗೆ ಕುರ್ತಾ ಸೆಟ್ ಐತೆ ನೋಡ್ರಿ. ಮತ್ತು ಲಾಸ್ಟ್ ಟೈಮ್ ಹೇಳಿದ್ದೆ ನಿಮ್ಗೆ ಲಾಗ್ ಒಳಗೆ ತೋರಿಸಿದ್ನಲ್ಲ ಗಾಂಧಿ ಚೌಕ್ ಒಳಗೆ, ಅದು ಎಕ್ಸಾಕ್ಟ್ ಎಲ್ಲೈತೆ ಅಂತ ಒಂದಿಬ್ರು ಕೇಳಿದ್ರು ನನಗೆ. ಗಾಂಧಿ ಚೌಕ ಒಳಗೆ ಐತೆ ನೋಡ್ರಿ. ಗಾಂಧಿ ಚೌಕ್ಲಿಂದ ಏನು ಗೌರ್ಮೆಂಟ್ ಸ್ಕೂಲ್ ಬರ್ತೈತಲ್ಲ ಅದ್ರ ಬಾಜುನೇ ಬರ್ತದೆ ಕುರ್ತಾ ಸೆಟ್ಟದ್ದು. ಫಯಾಜ್ ಹಿಂಗೆ ಏನೋ ಐತಿ ಶಾಪ್ ಐತಿರ, ಹೊಸದೈತೆ ನೋಡ್ರಿ. ಅಲ್ಲಿನೂ ಮಸ್ತ್ ಇದು. ಜಸ್ಟ್ ನೋಡಿ three hundred rupees full kurta set ಇದ್ದು, ಆಮೇಲೆ ಟಾಪ್ ಎಲ್ಲ ಮಸ್ತ್ ಇದ್ದು ನೋಡ್ರಿ. ಡೈಲಿ ಯೂಸಿಗೆ ಟಾಪ್ ಮಸ್ತ್ ಇದ್ದು ಜಸ್ಟ್ ಟೂ ಹಂಡ್ರೆಡ್, ಆಮೇಲೆ ಟೂ ಏಯ್ಟಿ ಇದ್ದು. ಪ್ಲಾಜೋ ಪ್ಯಾಂಟು ಬರೀ ಜಸ್ಟ್ ಒನ್ ಏಯ್ಟಿ ರುಪೀಸ್ಗೆ ಪ್ಲಾಜೋ ಪ್ಯಾಂಟ್ ಎಲ್ಲ ಇದ್ದು, ಅವು ಮಸ್ತ್ ಇದ್ದು. ನಾನು ಮೊನ್ನೆ ತೊಗೊಂಬಂದಿದ್ದೇನೆ ಎರಡು ಮೂರು, ನಿಮ್ಗೆ ತೋರಿಸ್ತೀನಿ ನೋಡ್ರಿ ಅವು ಯಾವ ತಂದಿನೈತೆ. ಮೊನ್ನೆ ತೋರಿಸಿದ್ದಿಲ್ಲ ನಿಮ್ಗೆ ವ್ಲಾಗ್ ಒಳಗೆ, ಈಗ ತೋರಿಸ್ತೀನಿ ಅಂತ ಗಾಂಧಿ ಚೌಕ ನಾ ಏನು ತೊಗೊಂಬಂದೇನೆ ಅಂತ ಹೇಳಿ. ಒಂದು ಸೆಕೆಂಡ್. ಈಗ ನೋಡ್ರಿ ಹೇಳಿದಿಲ್ಲ ಗಾಂಧಿ ಚೌಕ್ ಒಳಗೆ ಅವತ್ತು ತೋರಿಸಿದ್ರೊಳಗೆ ನಾನು ತೋರಿಸಿದ್ದಿಲ್ಲ. ಇದು ನೋಡ್ರಿ ಪ್ಯಾಂಟ್ ತೊಗೊಂಬಂದೀನಿ. ಇದು ಪ್ಲಾಜೋ ಪ್ಯಾಂಟ್ ಐತೆ ನೋಡ್ರಿ, ಈ ಥರ ಐತಿ. ಜಸ್ಟ್ ನೋಡ್ರಿ ಒನ್ ಫಿಫ್ಟಿ ರುಪೀಸ್ ಬಿದ್ದೈತಿ ಇದಕ್ಕೆ. ಈ ಥರ ಐತೆ ನೋಡ್ರಿ, ಮೀಡಿಯಮ್ ಐತಿ, ಲೆಂತಿ ಭಾಳ ದೊಡ್ಡದಾಗಲ್ಲ. ನಂಗೆ ಭಾಳ ದೊಡ್ಡದು ಇಷ್ಟ ಆಗಂಗಿಲ್ಲ ನೋಡ್ರಿ, ಇದಾಗುತ್ತೆ. ಇದು ನೋಡ್ರಿ ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಬಿತ್ತಲ್ಲ ಅವ್ರ ಕಡೆ. ಅಪ್ಪು ಸೌಂಡ್ ಮಾಡ್ಬೇಡ ಚಿನ್ನು. ಜಸ್ಟ್ ನೋಡ್ರಿ ಇದು one fifty rupees palazzo. Next ಇದು ಒಂದು ನೋಡ್ರಿ, ಇದು ಮಸ್ತ್ ಐತಿ. ಇದು ಎಲ್ಲಾದ್ಮೇಲೆ ಡೈಲಿ ಹೊರಗೆ ಬರ್ತದೆ, ಹೊರಗಡೆನೇ ಹಾಕೊಂಡು ಹಾಕೋ ಚಲೋ ಆಗುತ್ತೆ. ಇದು ನೋಡ್ರಿ ಈ ಪ್ಯಾಂಟ, ಇದಕ್ಕೆ ನೋಡ್ರಿ ಇದು ಟೂ ಫಿಫ್ಟಿ ರುಪೀಸ್ ಇತ್ತು, ಟೂ ಟ್ವೆಂಟಿ ಬಿತ್ತು.
ಇದು ಮಸ್ತ್ ಐತಿ ನೋಡ್ರಿ. ಇದು ಫುಲ್ ಹೆವಿ ಐತಿ, ಅದು ಸ್ವಲ್ಪ ಕ್ವಾಲಿಟಿ ಅದಕ್ಕಿಂತ ಜಾಸ್ತಿ ಹೆವಿ ಐತಿ ನೋಡ್ರಿ. ಇದು ಕ್ವಾಲಿಟಿ ಚಲೋ ಐತಿ ಇದು. ಇದಕ್ಕೆಲ್ಲ ಕೂಡ ಎಷ್ಟು ಟೂ ಟ್ವೆಂಟಿ ರುಪೀಸ್ ಬಿತ್ತು ನೋಡ್ರಿ. ಇವೆರಡು ಪ್ಯಾಂಟ್. ಆಮೇಲೆ ಒಂದು ಸ್ವಲ್ಪ ಗ್ರ್ಯಾಂಡ್ ಇದ್ದಿದ್ದು ಒಂದು ಡ್ರೆಸ್ ಒಂದು ತೊಗೊಂಡೀನಿ. ಒಂಥರ ಇಷ್ಟ ಆಯ್ತು ಯಾಕೋ, ಅದಕ್ಕೆ ಇದು ತೊಗೊಂಡ ನೋಡ್ರಿ. ಇದು ನೋಡ್ರಿ, ಫುಲ್ ಕುರ್ತಾ ಸೆಟ್ ಐತಿ, ಫುಲ್ ಸೆಟ್ ಐತಿ ಇದು ನೋಡ್ರಿ. ಫಸ್ಟ್ ಬಂದು ಟಾಪ್ ನೋಡ್ರಿ, ಇಲ್ಲಿ ಟಾಪ್ನು ಮಸ್ತ್ ಐತಿ. ಈ ಥರ ಬರ್ತೈತಿ. ಸಿಲ್ಕ್ ಒಳಗೆ ಸಿಲ್ಕ್ ಇದು ಮಿಕ್ಸ್ ಐತಿ ನೋಡ್ರಿ. ಈ ಥರ ಐತಿ ಫುಲ್ ಹಿಂಗೆ. ಮತ್ತು ಆಮೇಲೆ ತ್ರೀ ಫೋರ್ತ್ ಅದಾವ ಸ್ಲೀವ್ಸ್. ಸ್ಲೀವ್ಸಿಗೆ ಈ ಥರ ಇದು ಬಂದೈತೆ ನೋಡ್ರಿ, ನೆಟ್ಟಿದ್ದು ಮಸ್ತ್ ಐತಿ. ಆಮೇಲೆ ಪ್ಯಾಂಟ್ ನೋಡ್ರಿ, ಪ್ಯಾಂಟ್ ಪ್ಲಾಜೋ ಎಲ್ಲ ಸ್ಟೇಟ್ ಪ್ಯಾಂಟ್ ಐತಿ. ಸ್ಟೇಟ್ ಪ್ಯಾಂಟ್ ಒಳಗೆ ಈ ಥರ ಬರ್ತೈತೆ ನೋಡ್ರಿ ಸ್ಟೇಟ್ ಪ್ಯಾಂಟ್. ನೆಕ್ಸ್ಟ್ ಕೆಳಗೆ ಇಲ್ಲಿ ದಂಡಿಗೆ ಲೇಸ್ ಬರ್ತದೆ ಈ ಥರ. ಆಮೇಲೆ ಇದು ವೇಲ್ ಭಾಳ ಇಷ್ಟ ಆಯ್ತು ನನಗೆ. ವೇಲ್ ಮಾತ್ರ ಮಸ್ತ್ ಐತಿ ನೋಡ್ರಿ. ಇದು ನೆಟ್ ಐತಿ, ಬಟ್ ಫುಲ್ ಸ್ಮೂತ್ ಐತಿ. ಬಟ್ ಗ್ರ್ಯಾಂಡ್ ಲುಕ್ ನೋಡ್ರಿ, ಪಾರ್ಟಿ ವೇರ್ ಲುಕ್ ಐತಿ. ಇದು ಡ್ರೆಸ್ ಬಂದು ನೋಡ್ರಿ ತರ್ಟೀನ್ ಫಿಫ್ಟಿ ಐತಿ, ಬಟ್ ನಮ್ಗದು ಲೆವೆನ್ ಫಿಫ್ಟಿ ಆಗಿ ಆಫರ್ ಆಗಿ ಕೊಟ್ಟಾರ ನೋಡ್ರಿ. ಫುಲ್ ಸೆಟ್ ಇನ್ನೂ ಬ ಗ್ರ್ಯಾಂಡ್ ಗ್ರ್ಯಾಂಡ್ ಭಾಳ ಥರ ಅದಾವು, ಬಟ್ ನಂಗೆ ಇದು ಇಷ್ಟ ಆಯ್ತು, ಇದು ತೊಗೊಂಡೆ ನೋಡ್ರಿ ನಾನು. ನೋಡ್ರಿ ವೇಲ್ ಯಾವ ಥರ ಐತಿ, ಮಸ್ತ್ ಐತಿ. ಇನ್ನೂ ಭಾಳ ಥರ ಅದಾವು ಅವೈಲೇಬಲ್ ಅದಾವ ಅವ್ರ ಕಡೆ ಡ್ರೆಸ್ಸಸ್. ಯಾರೆಲ್ಲ ಬೇಕನ್ನೋರು ಹೋಗಿ ತೊಗೋಬೋದು ನೋಡ್ರಿ. ಇಲ್ಲಿ ಶಾಸ್ತ್ರಿ ಮಾರ್ಕೆಟ್, ಶಾಸ್ತ್ರಿ ಮಾರ್ಕೆಟ್ ಅಲ್ಲ, ಗಾಂಧಿ ಚೌಕ್ ಒಳಗೆ ಅದು ಗೌರ್ಮೆಂಟ್ ಸ್ಕೂಲ್ ಐತ್ಲ, ಅದ್ರ ಬಾಜುನೇ ಅಲ್ಲಿ ಏನು ಇರ್ತಾವಲ್ಲ ಸಣ್ಣ ಸಣ್ಣ ಅಂಗಡಿ ಬಟ್ಟೆ ಶಾಪ್ ಅದಾವಲ್ಲ, ಅಲ್ಲೇ ಬಂದ ತಕ್ಷಣ ಎದುರಿಗೆ ಅಲ್ಲಿ ಹಣ್ಣದು ಮಾಡ್ತಾರೆ, ಅಲ್ಲೇ ಐತಿ ನೋಡ್ರಿ ಶಾಪ್. ನೋಡ್ರಿ ಈ ಥರ ಐತಿ, ಮಸ್ತ್ ಐತಿ. ಇದು ಕಲರ್ನು ಐತಿ ನೋಡ್ರಿ, ಲೈಟ್ ಕಲರ್ ಐತಿ, ಹಂಗಾಗಿ ಇಷ್ಟ ಆಯ್ತು ನನಗೆ. ಸ್ಕೈ ಬ್ಲೂ ಕಲರು ನನ್ನ ಕಡೆ ಇದ್ದಿದ್ದಿಲ್ಲ ಜಾಸ್ತಿ, ಹಂಗಾಗಿ ಇದು ತೊಗೊಂಡಿ ನೋಡ್ರಿ ನಾ. ಇನ್ನೊಂದೆರಡು ಟಾಪ್ ತೊಗೊಂಡಿದ್ದೆ ಮನೆ ಹೋದಾಗ, ಅದು ಪೂರ್ತಿ ತೋರಿಸಿದಿಲ್ಲ ನೋಡ್ರಿ. ನಮ್ಮ ಮನೆಯವ್ರು ಶಾಪಿಂಗ್ ಮಾಡಕ್ಕೆ ಹೋಗಿದ್ದೀವಲ್ಲ, ಅಲ್ಲಿ ಪಾಟೀಲ್ ಪ್ಯಾಂಟ್ ಒಳಗೆ ನೋಡ್ರಿ ಕಲರ್ಸ್ ಅಂತ ಅಂತೆಲ್ಲ ಅಲ್ಲಿ ಅಲ್ಲಿ ನೋಡ್ರಿ ಮಸ್ತ್ ಇರ್ತಾವೆ ರೇಟ್, ಭಾಳ ಏನು ಇರಂಗಿಲ್ಲ ನೋಡ್ರಿ. ಅಲ್ಲಿ ಇನ್ನೇನು ಎಲ್ ಬಿ ಎಸ್ ಮಾರ್ಕೆಟ್ನಾಗ ಇರ್ತಾವಲ್ಲ ಆ ಟೈಪ್ ಇರ್ತಾವೆ. ಇದು ನೋಡ್ರಿ ಟಾಪ್ ಮಸ್ತ್ ಐತಿ. ಇದು ಜಸ್ಟ್ ನೋಡ್ರಿ ತ್ರೀ ಫಿಫ್ಟಿ ರುಪೀಸ್. ಒಂದ್ಸಲ ವೇರ್ ಮಾಡ್ದೆ ತೋರಿಸ್ತಂತೆ. ಇದನ್ನು ಮಸ್ತ್ ಐತಿ ನೋಡ್ರಿ. ಈ ಥರ ಐತಿ, ಪಿಂಕ್ ಕಲರ್ ಐತಿ ನೋಡ್ರಿ, ಈ ಥರ ಐತಿ, ಪಿಂಕ್ ಐತಿ. ಕೆಳಗೆ ಪ್ಲೇನ್ ಡಾಟ್ ಬಂದದ, ವೈಟ್ ಡಾಟ್, ಮ್ಯಾಕ ಹಿಂಗೈತಿ ನೋಡ್ರಿ, ಪಿಂಕ್ ಕಲರ್ ಐತಿ. ಈ ಥರ ಶೈನ್ ಐತಿ ಇಲ್ಲಿ ಮುಂದೆ ಫ್ರಂಟಿಗೆ. ನೆಕ್ಸ್ಟ್ ಇನ್ನೂ ಇದೊಂದು ಟಾಪ್ ನೋಡ್ರಿ, ಇದು ಭಾಳ ಇಷ್ಟ ಆಯ್ತು ನನಗೆ ಟಾಪ್. ಈ ಟಾಪ್ ನನಗೆ ಭಾಳ ಇಷ್ಟ ಆಯಿತು. ಇದು ನೋಡ್ರಿ ಬ್ಲ್ಯಾಕ್ ಅಂದ್ರೆ ಅದ್ರೊಳಗೆ ಬ್ಲ್ಯಾಕ್ ಅಂದ್ರೆ ನನ್ನ ಫೇವ್ರೇಟ್ ಕಲರ್ ನೋಡ್ರಿ. ಬ್ಲ್ಯಾಕ್ ಅಂದ್ರೆ ಭಾಳ ಇಷ್ಟ ಆಗುತ್ತೆ ನನಗೆ ಯಾವಾಗಲೂ. ನೋಡ್ರಿ ಈ ಥರ ಐತಿ, ಮಸ್ತ್ ಐತಿ, ಫುಲ್ ಶೈನ್ ಐತಿ.
ಶೈನಿಂಗ್.
ಇದು ನೋಡ್ರಿ ಈ ಥರ ಐತಿ ಫುಲ್ ಬಟ್ ಲಾಂಗ್ ಐತಿ ನೋಡ್ರಿ ಭಾಳ. ಇನ್ನ ಇದು ಅಲ್ಟ್ರೇಷನ್ ಮಾಡಿಸ್ಬೇಕು, ಬಟ್ ಕಲರ್ ಮಸ್ತ್ ಐತಿ. ಇದು ನೋಡ್ರಿ ಸೆವೆನ್ ಹಂಡ್ರೆಡ್ ರುಪೀಸ್, ಸ್ವಲ್ಪ ಕಾಸ್ಟ್ಲಿ ಬಿತ್ತು, ಬಟ್ ಕ್ವಾಲಿಟಿ ಚಲೋ ಐತಿ ನೋಡ್ರಿ, ಮಸ್ತ್ ಅನಿಸ್ತೈತಿ. ಹಿಂಗೆ ಫುಲ್ ಎಲ್ಲ ಈ ಮಿರರ್ ಬಂದವು ಮುಂದೆ, ಹಾಗಾಗಿ ಇದು ಚಂದ ಅನಿಸ್ತೈತಿ.
ಮಸ್ತ್ ಐತೆ ನೋಡ್ರಿ ಇದು. ತ್ರೀ ಫೋರ್ ಸ್ಲೀವ್ಸ್ ಐತಿ ಹಿಂಗೆ, ತ್ರೀ ಫೋರ್ ಬಂದ ಸ್ಲೀವ್ಸ್ ಇಷ್ಟು. ಇವು ಎರಡು ಟಾಪು ಮಸ್ತ್ ಅದ ನೋಡ್ರಿ. ಇಷ್ಟ ಐತೆ ನೋಡ್ರಿ ನನ್ನ ಶಾಪಿಂಗ್ ಇವತ್ತು. ಓಕೆ, ಬಾಯ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತಾ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching, bye.